ಆಗ್ಲಿ,
ಒಂದೇ ಬೇಕು, ಒಂದೇ ಬೇಕು.
ಅಧ್ಯಕ್ಷರೇ,
ಎಷ್ಟು ಬೇಗ ಚರ್ಚೆ ಮಾಡುವ.
ಭಾರತವು ವಿಶ್ವದ ಅತಿ ದೊಡ್ಡ ಒಕ್ಕೂಟ ಪ್ರಜಾಪ್ರಭುತ್ವವಾಗಿದೆ.
ಇವೆರಡನ್ನೂ ಕೂಡ ನೀವು
ಭಾರತ ಸಂವಿಧಾನದ ಭಾಗ 15ರಲ್ಲಿ ಪ್ರತಿಪಾದಿಸಿರುವ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಯ ತತ್ವವು ಈ ಪ್ರಜಾಪ್ರಭುತ್ವದ ಆತ್ಮವಾಗಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವವು ಭಾರತ ಪ್ರಜಾಸತ್ತಾತ್ಮಕ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಅಪಾಯವನ್ನುಂಟು ಮಾಡುತ್ತದೆ.
ಇದು ಕೊಟ್ಟರು, ಇದಕ್ಕೇನು ಹೇಳೋದು?
ಬೇರೆ ಬೇರೆ ರಾಜ್ಯಗಳ ವಿಧಾನಸಭೆಗಳು ಅವುಗಳದ್ದೇ ಆದ ಅಧಿಕಾರ ಅವಧಿಗಳನ್ನು ಹೊಂದಿರುತ್ತವೆ ಮತ್ತು ಏಕರೂಪ ಚುನಾವಣಾ ವೇಳಾಪಟ್ಟಿಯು ರಾಷ್ಟ್ರೀಯ ವಿಷಯಗಳ ಮೇಲೆ ಹೆಚ್ಚಾಗಿ ಗಮನ ಹರಿಸುವ ಮತ್ತು ಸ್ಥಳೀಯ ಕಾಳಜಿಗಳನ್ನು
ಅವ್ರು ಹೇಳಿದ್ಮೇಲೆ ಮಾಡ್ಲಾ? ಅಧ್ಯಕ್ಷರೇ, ಇದು ದೇಶದ ಎಲ್ಲಾ ರಾಜ್ಯಗಳೆಲ್ಲ ಅಭಿಪ್ರಾಯ ತೆಗೆದುಕೊಂಡು ಮಾಡ್ತಾ ಇರೋದು. ಇದು
ಆತಂತ ಚರ್ಚೆ ಮಾಡಿ
ನಿರ್ಲಕ್ಷಿಸುವ ಮೂಲಕ ರಾಜ್ಯಗಳ
ಒನ್ ನೇಷನ್ ಒನ್ ಎಲೆಕ್ಷನ್, ಒಂದ್
ನಿರ್ಣಯ ಮಂಡಿಸ್ಲಿ,
ಸ್ವಾಯತ್ತತೆಯನ್ನು ದುರ್ಬಲಗೊಳಿಸಬಹುದು, ಸಾಕಷ್ಟು
ಸಮಿತಿ,
ನಿರ್ಣಯ ಮಂಡಿಸಲಿ.
ಮಾಜಿ ರಾಷ್ಟ್ರಪತಿಗಳು, ದಲಿತ ಮುಖಂಡರು ಅವರ ನೇತೃತ್ವದ ಒಂದು ಸಮಿತಿ ಆಗಿದೆ.
ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಬಹುದು ಚುನಾವಣಾ ಸಿಬ್ಬಂದಿಯನ್ನು ನಿರ್ವಹಿಸುವುದು, ಮತದಾರರ ಬೇಸರ, ಕಡಿಮೆಗೊಂಡ ಸರ್ಕಾರದ ಉತ್ತರದಾಯಿತ್ವ ಹಾಗೂ ಆರ್ಥಿಕ ಮತ್ತು ಸಾಮಾಜಿಕ ಅಡೆತಡೆಗಳ ಏಕಕಾಲಿಕ ಚುನಾವಣೆಗಳಿಗೆ ಸಂಬಂಧಿಸಿದ ಗುರುತರ ಗಂಡಾಂತರಗಳಾಗಿವೆ.
ಆ ವರದಿ ಬರುತ್ತೆ. ಆ ವರದಿಯಲ್ಲಿ ಇಡೀ ದೇಶದ ಎಲ್ಲಾ ರಾಜ್ಯಗಳನ್ನ ಗಮನಕ್ಕೆ ತೆಗೆದುಕೊಂಡು ಮಾಡುವಂಥದ್ದು. ಚುನಾವಣೆ ವೆಚ್ಚ ಸುಮ್ಮನೆ ಏಕಾಏಕಿ ಚುನಾವಣೆ ಹೆಚ್ಚಾಗೋದು, ಚುನಾವಣೆ ಬಂದ ಸಂದರ್ಭದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗಲ್ಲ, ಅಭಿವೃದ್ಧಿ ಕಾರ್ಯಗಳೆಲ್ಲ ನಿಂತೋಗ್ತೈತೆ.
ಹಾಗಾಗಿ ಭಾರತದ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಗಳು ಮತ್ತು
ದಯವಿಟ್ಟು ಎಲ್ಲ ನಿರ್ಣಯ ಕೇಳಿ, ನಿರ್ಣಯ ಕೇಳಿ.
ಪ್ರತಿ ಸರಿನೂ ಕೂಡ ಲೋಕಸಭೆಗೆ 2 ತಿಂಗಳು, ವಿಧಾನಸಭೆಗೆ 2 ತಿಂಗಳು, ಜಿಲ್ಲಾ ಪಂಚಾಯತಿಗೆ 2 ತಿಂಗಳು, ಕಾರ್ಪೊರೇಷನ್ ಎಲೆಕ್ಷನ್ ಹಿಂಗೆ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತೈತೆ.
ಒಕ್ಕೂಟ ಸಮಗ್ರತೆಯನ್ನು ರಕ್ಷಿಸಲು ಈ ಕಠೋರ ನೀತಿಯನ್ನು ಅನುಷ್ಠಾನಗೊಳಿಸಬಾರದೆಂದು ಕೇಂದ್ರ ಸರ್ಕಾರವನ್ನು ಈ ಸದನ ಒತ್ತಾಯಿಸುತ್ತದೆ. ಅಧ್ಯಕ್ಷರೇ, ಈ ಮಹತ್ವದ ನಿರ್ಣಯವನ್ನ ಸರ್ವಾನುಮತದಿಂದ ಪಾಸ್ ಮಾಡಿಕೊಡ್ಬೇಕು.
ಅನ್ನೆಸೆಸರಿಲಿ ರಾಜ್ಯದ ದೇಶದ ಜನಗಳ ದುಡ್ಡು ಹಾಳಾಗ್ತಾ ಇದೆ. ಅದನ್ನ ಈ ತರ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡಿದ್ರೆ ದೇಶದ ದುಡ್ಡು ಉಳಿಯುತ್ತೆ.
ಇದನ್ನ ಕೇಂದ್ರ ಸರ್ಕಾರದ ಗಮನಕ್ಕೂ ತರುವುದಲ್ಲದೆ, ಚುನಾವಣಾ ಆಯೋಗದ ಗಮನಕ್ಕೂ ತರುವುದಲ್ಲದೆ, ನಾವು ಯಾವ ರೀತಿಯ ಕಾನೂನಾತ್ಮಕ ಹಾಗೂ ಪ್ರಜಾಸತ್ತಾತ್ಮಕ ಹೋರಾಟವನ್ನ ಮಾಡಬೇಕು, ಅದಕ್ಕಾಗಿ ಇದೊಂದು ಅಸ್ತ್ರ ಬಂದಾಗೆ ಆಗ್ತದೆ.
ಇದು ಸರ್ವಾನುಮತ ಇದಲ್ಲ, ಇದನ್ನ ವಿರೋಧ ಮಾಡ್ತಾ ಇದ್ದೀರಿ ನಾವು, ಇದು ವಿರೋಧ ಮಾಡ್ತಾ ಇದ್ದೀರಿ.
ಇದನ್ನ ದಯಮಾಡಿ ಈ ಸದನ ಸರ್ವಾನುಮತದಿಂದ ಪಾಸ್ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಕೇಳ್ತೇನೆ.
ಈಗಾಗಲೇ ರಾಷ್ಟ್ರಪತಿ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರಲ್ಲಿ ಸಲ್ಲಿಕೆ ಆಗಿದೆ.
ಮಾನ್ಯ ಮುಖ್ಯಮಂತ್ರಿಗಳು ಒಂದು ರಾಷ್ಟ್ರ ಒಂದು ಚುನಾವಣೆಯ ಪ್ರಸ್ತಾವವು ಪ್ರಜಾಸತ್ತಾತ್ಮಕ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಅಪಾಯ ಉಂಟು ಮಾಡುವುದರಿಂದ ಈ ಕಠೋರ ನೀತಿಯನ್ನು ಅನುಷ್ಠಾನಗೊಳಿಸಬಾರದೆಂದು ಕೇಂದ್ರ ಸರ್ಕಾರ ಒತ್ತಾಯಿಸಿ ಮಂಡಿಸಿರುವ ಅಧಿಕೃತ ನಿರ್ಣಯವನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ.
ಇದು ನಾವು ವಿರೋಧ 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 ವಿರೋಧ
ನಿರ್ಣಯದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು, ನಿರ್ಣಯದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ವಿರೋಧ.
ನಿರ್ಣಯವು ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ನಿರ್ಣಯವು ಹೌದು ಪರವಾಗಿದೆ. ನಿರ್ಣಯವು ಸರ್ವಾನುಮತಿಯಿಂದ ಅಂಗೀಕೃತವಾಗಿದೆ.
ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ಹೇಳಿದ್ದಾರೆ, ದೇಶದ ಹಣ ಪೋಲಾಗುತ್ತೆ, ಈ ಒಂದು ನೀತಿ ಸಂಹಿತೆಯಿಂದ ಅಭಿವೃದ್ಧಿ ಕಾರ್ಯ ಕುಂಠಿತ ಆಗುತ್ತೆ.
ಮೂರನೇ ಅಧಿಕೃತ ನಿರ್ಣಯ. ಈಗ ವೆರಿ ನೀಟಿಗೆ ಸಂಬಂಧ ಈಗ ಅದು ಪಾಸ್ ಆಯ್ತಲ್ಲ, ಅದು ಪಾಸ್ ಆಗೈತೆ ಈಗ.
ಪ್ರಣಬ್ ಮುಖರ್ಜಿ ಅವರು ಹೇಳಿದ್ದಾರೆ. ಪ್ರಣಬ್ ಮುಖರ್ಜಿ ಅವರು ಕಾಂಗ್ರೆಸ್ ಅವರು.